ಜೈ ಶ್ರೀರಾಮ್ ಈ ಥರ, ಜೈ ಶ್ರೀರಾಮ್ ಈ ಥರ, ಜೈ ಶ್ರೀರಾಮ್ ಈ ಥರ ಯಾವ ಭಕ್ತಿ ತರಬೇಕು ಅನ್ನೋದು ಬಹಳ ಮುಖ್ಯ.
ಆ ಜೈ ಶ್ರೀರಾಮ್ ಅಂತ ಹೇಳ್ತಿದ್ದೀರಲ್ಲ ನೀವು, ಅದನ್ನ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೀರಾ? ಪಕ್ಕದಲ್ಲಿ ಕೂತಿರುವಂತಹ ಶಾಸಕರು ಮಖದ ಮೇಲೆ ಬಿಡಬೇಕಿತ್ತು. ಮಾತನಾಡುವ ಭರದಲ್ಲಿ ಬರುವ ಮಾತುಗಳ ಮೇಲೆ ನಿಗಾ ವಹಿಸದಿದ್ದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಬೆಲೆ ತೆರಬೇಕಾಗುತ್ತದೆ. ಬೆಳಗ್ಗೆ ಐದು ಗಂಟೆಗೆ ಕೂಗ್ತಾರಲ್ಲ ಹಾಜಾನ್, ಅದನ್ನ ಟೀಕೆ ಮಾಡಿ. ಈ ದರ್ಪ ದಾರ್ಮಣ್ಯಕ್ಕೇನೆ ನಿಮ್ಮನ್ನು ಹುಣಸೂರು ತಾಲೂಕಿನ ಜನರು ಮನೆಯಲ್ಲಿ ಕೂರಿಸುವ ಕೆಲಸವನ್ನು ಮಾಡಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ವಿಕಾಸ್ ಶಾಸ್ತ್ರಿ. ಸ್ನೇಹಿತರೆ, ಹುಣಸೂರಿನ ಮಾಜಿ ಶಾಸಕರಾದಂತಹ ಎಚ್ ಪಿ ಮಂಜುನಾಥ್ ರವರು ತಮ್ಮ ದರ್ಪವನ್ನ ತೋರಿಸಿದ್ದಾರೆ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬಿಜೆಪಿ ತನ್ನ ರಾಜಕೀಯ ಬಳಕೆ ಮಾಡುತ್ತಿದೆ ಎನ್ನುವ ಹೇಳಿಕೆಯನ್ನ ನೀಡುವ ಭರದಲ್ಲಿ ಜೈ ಶ್ರೀರಾಮ್ ಎನ್ನುವ ಮಾತನ್ನ ತಾತ್ಸಾರವಾಗಿ ಹಾಸ್ಯಾಸ್ಪದವಾಗಿ ಹೇಳುವ ಮೂಲಕ ತಮ್ಮ ದರ್ಪ ದಾರ್ಮಣ್ಯವನ್ನು ತೋರಿಸಿದ್ದಾರೆ. ಈ ದರ್ಪ ದಾರ್ಮಣ್ಯಕ್ಕೇನೆ ನಿಮ್ಮನ್ನು ಹುಣಸೂರು ತಾಲೂಕಿನ ಜನರು ಮನೆಯಲ್ಲಿ ಕೂರಿಸುವ ಕೆಲಸವನ್ನು ಮಾಡಿದ್ದಾರೆ. ಒಂದು, ಆ ಜೈ ಶ್ರೀರಾಮ್ ಅಂತ ಹೇಳ್ತಿದ್ದೀರಲ್ಲ ನೀವು, ಅದನ್ನ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೀರಾ? ಯಾಕೆ ಅಂತಂದ್ರೆ ಈ ಮಾತನ್ನ ಸಿದ್ದರಾಮಯ್ಯನವರು ಒಂದು ವೇದಿಕೆಯಲ್ಲಿ ಜನರೊಟ್ಟಿಗೆ ಎಲ್ಲರೂ ಒಮ್ಮೆ ಹೇಳಿ ಜೈ ಶ್ರೀರಾಮ್ ಅಂತ ಹೇಳಿ ಜನರನ್ನ ಆಕರ್ಷಣೆಯನ್ನ ಮಾಡಿದ್ದರು. ವಿಚಾರಕ್ಕೆ ನೀವೇನಾದರೂ ಅವ್ರನ್ನ ಟೀಕೆ ಮಾಡ್ತಾ ಇದ್ದೀರಾ? ರಾಮನನ್ನ ರಾಜಕೀಕರಣ ಮಾಡ್ತಾ ಇದ್ದಾರೆ ಅಂತ ನೀವು ಬಿಜೆಪಿ ಮೇಲೆ ಆರೋಪ ಮಾಡೋದಾದ್ರೆ ಮಾಡಲಿ, ತಪ್ಪಿಲ್ಲ. ಅವರು ರಾಜಕೀಯ ಮಾಡಬಾರ್ದು, ರಾಮನ ಹೆಸರಿನಲ್ಲಿ ಬತ್ ಮಾಡ್ತಾ ಇದ್ದಾರೆ, ಅದು ನಮ್ಮ ದೌರ್ಭಾಗ್ಯ. ಆದರೆ ನೀವೆಲ್ಲರೂ ಅದನ್ನ ಟೀಕಿಸುವ ಭರದಲ್ಲಿ ರಾಮನಿಗೆ ಅಪಮಾನ ಮಾಡ್ತಾ ಇದ್ದೀರಾ. ಎಚ್ಚರಿಕೆಯಿಂದ ಇರಿ ಎಚ್ ಪಿ ಮಂಜುನಾಥ್. ಪಕ್ಕದಲ್ಲಿ ಕೂತಿರುವಂತಹ ಶಾಸಕರು ಮಖದ ಮೇಲೆ ಬಿಡಬೇಕಿತ್ತು ಇಂಥ ಕಿತ್ತೋದವ್ರಿಗೆಲ್ಲರಿಗೂ. ಒಂದು ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ? ಲಜ್ಜೆಗೆಟ್ಟ ರಾಜಕಾರಣಿ ಎಚ್ ಪಿ ಮಂಜುನಾಥ್. ರಾಮನನ್ನ ಟೀಕಿಸಬೇಡಿ. ನಿಮ್ಮ ವಿರೋಧಿಗಳು ಬಿಜೆಪಿಗರು, ಅವರನ್ನ ನೀವು ಯಾವ ರೀತಿಯ ಯಾವ ಮಾತಿನಲ್ಲಿ ಯಾವ ಶಬ್ದದಲ್ಲಿ ಬೇಕಾದರೂ ನಿಂದಿಸಿ, ಅದು ನಿಮಗೆ ಸಂಪೂರ್ಣ ಹಕ್ಕಿರುತ್ತದೆ. ಆದರೆ ನೀವು ಬಿಜೆಪಿಯನ್ನು ಟೀಕಿಸುವ ಭರದಲ್ಲಿ ರಾಮನನ್ನೇನಾದರೂ ನೀವು ಟೀಕಿಸಿದರೆ ಸಮಾಜ ಸುಮ್ಮನೆ ನೋಡಿ ಕೂರುವುದಿಲ್ಲ. ನಾನೊಬ್ಬ ಪತ್ರಕರ್ತನಾಗಿ ಒಂದು ವಿಚಾರವನ್ನು ಹೇಳ್ತೀನಿ. ನಾನೀಗೊಬ್ಬ ಪತ್ರಕರ್ತ, ನನ್ನ ಚಾನಲ್ನಲ್ಲಿ ನಾನು ಜೈ ಶ್ರೀರಾಮ್ ಅಂತಂದ್ರೆ ತಪ್ಪೇನು? ಜೈ ಶ್ರೀರಾಮ್ ಅಂತಾರೆ ಅಂತ ಹೇಳಿದ್ರಲ್ಲ, ಅದು ಕರೆಯೋ ರೀತಿ, ಅದು ನಮ್ಮಿಷ್ಟ.
ಬೆಳಗ್ಗೆ ಐದು ಗಂಟೆಗೆ ಕೂಗ್ತಾರಲ್ಲ ಹಾಜಾನ್, ಅದನ್ನ ಟೀಕೆ ಮಾಡಿ ಟೀಕೆ ಮಾಡಿ ನೋಡೋಣ. ಟೀಕೆ ಮಾಡಿದ್ರೆ ಹೊರಡುತ್ತೆ ಪತ್ವ ಅಲ್ಲಿ, ಸರ್ ತನ್ಸೆ ಜುದಾ. ಮಾತನಾಡಬೇಕಾದ್ರೆ ನಾಲಿಗೆ ಹಿಡಿತದಲ್ಲಿರಲಿ. ಸಿದ್ದರಾಮಯ್ಯನವರು ಇಂಥವ್ರನ್ನ ತಕ್ಷಣ ಕ್ರಮ ಕೈಗೊಳ್ಳಿ ಇಂಥವ್ರ ಮೇಲೆ. ಯಾಕೆ ಅಂತಂದ್ರೆ ಇದು ಕಾಂಗ್ರೆಸ್ ಪಕ್ಷದ ಇಮೇಜ್ಗೂ ಕೂಡ ಡ್ಯಾಮೇಜ್ ಮಾಡುವ ಸಂಭವವಿದೆ. ಕಾಂಗ್ರೆಸ್ ಪಕ್ಷ ಈಗಷ್ಟೇ ಆ ದೇವಾಲಯದ ಬಾಗಿಲನ್ನು ತೆಗೆದ್ವಿ ನಾವು. ಇತಿಹಾಸ ತೆಗಿತಾ ಹೋಯ್ತು ಅಂತಂದ್ರೆ ಬಹಳಷ್ಟಿದೆ ನಿಮ್ ಬಗ್ಗೆ ಹೇಳೋಕೆ. ಬಟ್ ಅದನ್ನೆಲ್ಲ ಮೀರಿ ಸಿದ್ದರಾಮಯ್ಯನವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟರು ರಾಮ ಮಂದಿರ ಉದ್ಘಾಟನೆ ಟೈಮಲ್ಲಿ. ಖುಷಿ ಪಟ್ವಿ, ಇಲ್ಲಪ್ಪ ಸಿದ್ದರಾಮಯ್ಯನವರು ಬದಲಾಗಿದ್ದಾರೆ, ರಾಮನಿಗೆ ಅವರು ಗೌರವ ಇಟ್ಟಿದ್ದಾರೆ. ಆದರೆ ಇಂತಹ ಹೇಳಿಕೆಗಳು ಮತ್ತೆ ಸಿದ್ದರಾಮಯ್ಯನವರಿಗೆ ಡ್ಯಾಮೇಜ್ ತರುತ್ತೆ. ಇದರಲ್ಲಿ ಇನ್ನೊಂದು ಅನುಮಾನ ಇಲ್ಲ. ಸಿದ್ದರಾಮಯ್ಯನವರು ಇಂಥವರ ವಿರುದ್ಧ ಕ್ರಮ ಬೇಗನೆ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಮುಂದಿನ ರಾಜಕೀಯ ನಡೆಗಳಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಡ್ಯಾಮೇಜ್ ಎದುರಾಗುತ್ತದೆ. ಇಂತಹ ಕಿಡಿಗೇಡಿ ಕಾರ್ಯಕರ್ತರೋ ಮುಖಂಡರುಗಳಿಂದ ನಿಮ್ಮ ವರ್ಚಸ್ಸು ಕಡಿಮೆಯಾಗುವ ಸಾಧ್ಯತೆಗಳಿವೆ. ಕಾಂಗ್ರೆಸ್ ಪಕ್ಷ ಈ ದೇಶದ ಹಳೆಯ ಪಕ್ಷ. ನೀವು ಹೇಳಿಕೊಳ್ಳುವ ರೀತಿಯಲ್ಲಿ ನಾವು ಸ್ವತಂತ್ರ ಹೋರಾಟವನ್ನು ಮಾಡಿದಂತಹ ಪಕ್ಷ. ಸಂವಿಧಾನವೇ ನಮ್ಮ ಧರ್ಮ, ಸಂವಿಧಾನವೇ ನಮ್ಮ ದೊಡ್ಡ ಗ್ರಂಥ ಅಂತ ಹೇಳುವ ಪಕ್ಷ. ಈ ಸಂವಿಧಾನವೇ ದೊಡ್ಡ ಗ್ರಂಥ ಅಂತ ಹೇಳೋದ್ರಲ್ಲಿ ಜೈ ಶ್ರೀರಾಮ್ ಹೇಳುವುದು ತಪ್ಪಾ? ಸಂವಿಧಾನ ತಪ್ಪು ಅಂತ ಹೇಳಿದ್ಯಾ? ನನಗೆ ಅರ್ಥ ಆಗಲ್ಲ. ಈ ದಾಳಿಗಳೆಲ್ಲ ಕೇವಲ ಹಿಂದೂ ಧರ್ಮದ ಮೇಲೆ ಆಗುತ್ತೆ. ಅನ್ಯ ಧರ್ಮದ ಮೇಲಾದರೆ ಏನಾಗುವುದು ಅನ್ನೋ ಪರಿಸ್ಥಿತಿ ನಿಮಗೆ ಗೊತ್ತಿದೆ. ಅದಕ್ಕೋಸ್ಕರವೇ ನೀವು ಈ ರೀತಿ ಮಾಡ್ತೀರಿ. ಎಷ್ಟು ಚೆನ್ನಾಗಿ ಆ ಕಡೆ ಈ ಕಡೆ ಆ ಕಡೆ ಎಮ್ ಎಲ್ ಸಿ ಕೂತಿದ್ದಾರೆ, ಈ ಕಡೆ ಒಬ್ರು ಶಾಸಕರು ಕೂತಿದ್ದಾರೆ, ಇಬ್ಬರು ಶಾಸಕರು ಅಕ್ಕಪಕ್ಕದಲ್ಲಿ ಕೂತಿದ್ದಾರೆ. ಬಿಡಬೇಕಿತ್ತು ನಾಲ್ಕು ಕಪಾಲಕ್ಕೆ. ಏನ್ ಮಾತಾಡ್ತಿದ್ಯಾ, ನಾವು ಪೂಜ್ಸಲ್ವ ರಾಮನ್ನ ಅಂತ. ಮಾತನಾಡುವ ಭರದಲ್ಲಿ ಬರುವ ಮಾತುಗಳ ಮೇಲೆ ನಿಗಾ ವಹಿಸದಿದ್ದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಬೆಲೆ ತೆರಬೇಕಾಗುತ್ತದೆ. ಎಚ್ ಪಿ ಮಂಜುನಾಥ್ ಬೆಲೆ ತೆರಬೇಕಾಗುತ್ತದೆ. ಒನ್ ಸೈಡೆಡ್ ಬ್ಯಾಟಿಂಗ್ ಮಾಡಬಾರ್ದು. ರಾಜಕೀಯಕರಣ ಮಾಡುತ್ತಿರುವ ಬಿಜೆಪಿಗೂ ನನ್ನ ಆಕ್ರೋಶ ಇಷ್ಟರ ಮಟ್ಟಿಗೆ ಇರುತ್ತದೆ. ಈ ದೇಶದ ಸಕಲ ಹಿಂದೂಗಳ ಆರಾಧ್ಯ ದೈವ ಅಯೋಧ್ಯೆಯಲ್ಲಿರುವುದು. ಇದರಲ್ಲಿ ರಾಜಕೀಯಕರಣ ಮಾಡುವ ಯಾವ ನೈತಿಕತೆಯೂ ಕೂಡ ಯಾವ ಪಕ್ಷಗಳಿಗೂ ಇಲ್ಲ.
ತುಂಬಾ ಕ್ಲಿಯರ್ ಆಗಿದೆ ಈ ಸ್ಟ್ಯಾಂಡ್. ಈ ದೇಶದ ಸಕಲ ಹಿಂದೂಗಳಿಗೆ ಸೇರಿದಂತಹ ಸ್ಥಾನ ಆ ಅಯೋಧ್ಯೆ. ಅದನ್ನ ಮೋದಿ ಅವರ ದುಡ್ಡಿನಿಂದ ಕಟ್ಟಿಲ್ಲ, ಬಿಜೆಪಿ ತಮ್ಮ ದುಡ್ಡಿಂದ ಕಟ್ಟಿಲ್ಲ. ಅದಕ್ಕೆ ಹೋರಾಟ ಮಾಡಿರಬಹುದು, ಅದರ ಹಿನ್ನೆಲೆ ಬೇರೆ, ಅದರ ಅದರ ಬಗ್ಗೆ ಬೇರೆ ಟೈಮಲ್ಲಿ ಮಾತಾಡೋಣ. ಆದರೆ ಈ ಒಂದು ಅಯೋಧ್ಯ ಸಕಲ ಹಿಂದೂಗಳಿಗೆ ಸೇರಿದ್ದು. ಸಕಲ ಹಿಂದೂಗಳು ತಮ್ಮ ದೇಣಿಗೆಯ ರೂಪದಲ್ಲಿ ದುಡ್ಡನ್ನು ಕೊಟ್ಟು ಅವರ ಶ್ರಮದ ಹಣದಿಂದ ಅಲ್ಲಿ ರಾಮ ಮಂದಿರ ಇವತ್ತಾಗಿರೋದು. ಈ ಕ್ರೆಡಿಟ್ ಅನ್ನ ಬಿಜೆಪಿ ಕೊಡೋಗಿಲ್ಲ. ಇನ್ನು ನಾವು ಈ ದೇವಾಲಯ ತೆರೆಸಿದ್ವಿ, ಹನ್ನೊಂದು ವಕೀಲರನ್ನಿಟ್ಟಿದ್ರಿ, ರಾಮ ಎನ್ನುವ ಅಸ್ತಿತ್ವವೇ ಸುಳ್ಳು ಅಂತ ಹೇಳಿ. ನಿಮಗೂ ಈ ಕ್ರೆಡಿಟ್ನ ಕೊಡೋಕ್ ಆಗೋದಿಲ್ಲ. ಈ ಕ್ರೆಡಿಟ್ ಸಕಲ ಹಿಂದೂ ಸಮಾಜದ್ದು. ಅದರಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಿದ್ದರು ಅವರದ್ದು, ಜೆ ಡಿ ಎಸ್ನ ಕಾರ್ಯಕರ್ತರಿದ್ದರೆ ಅವರದ್ದು, ಬಿಜೆಪಿಯ ಕಾರ್ಯಕರ್ತರಿದ್ದರೆ ಅವರದ್ದು. ಕೇವಲ ಒಂದು ಪಕ್ಷಕ್ಕೆ ಈ ದೇವಾಲಯ ಸೀಮಿತವಲ್ಲ, ಈ ದೇವಾಲಯ ಸೀಮಿತವಲ್ಲ. ಸಿದ್ದರಾಮಯ್ಯನವರು ಈಗ ಅಯೋಧ್ಯೆಗೆ ಹೋಗ್ತೀನಿ ಅಂತಂದ್ರೆ ಅಲ್ಲಿ ಬಾಗಿಲು ಹಾಕುವುದಿಲ್ಲ. ಸಿದ್ದರಾಮಯ್ಯನವ್ರಿಗೂ ತೆರೆದ ಬಾಗಿಲಂತೆಯೇ ಅದನ್ನ ತೆಗೀಬೇಕು, ಅವರಿಗೆ ಪೂಜಿಸಿಕೊಳ್ಳಲು ಅವಕಾಶವನ್ನ ಕೊಡಲೇಬೇಕು. ರಾಜಕೀಯಕರಣ ಈ ಧರ್ಮಕ್ಕೆ ಬರಬಾರದು. ಧರ್ಮದಲ್ಲಿ ರಾಜಕೀಯ ಬೇಡ, ರಾಜಕೀಯದಲ್ಲಿ ಧರ್ಮ ಪಾಲನೆ ಮಾಡ್ತೀನಿ ಅಂತ ನಿಮ್ಮ ಡಿ ಕೆ ಶಿವಕುಮಾರ್ ಹೇಳ್ತಿರ್ತಾರೆ. ಉಗಿರಿ ಮುಖಕ್ಕೆ, ಅವರ ಮುಖಕ್ಕೆ ಸೇರಿಸಿ ಉಗಿರಿ. ಅವರ ಮುಖಕ್ಕೆ ಹೇಗೆ ಉಗಿಬೇಕು ಅಂತಂದ್ರೆ, ಯಾವನೋ ನಿನಗೆ ಶಾಸಕ ಮಾಡಿದ್ದು ಲೇ, ನಿನಗೆ ಟಿಕೆಟ್ ಕೊಟ್ಟಿದ್ದು, ಅದಕ್ಕೆ ನಿನಗೆ ಜನ ಈ ಸತಿ ಬುದ್ಧಿ ಕಲಿಸಿದ್ದು ಅಂತ ಉಗಿರಿ ಮುಖಕ್ಕೆ ಅವನಿಗೆ. ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಲಜ್ಜೆಗೆಟ್ಟ ರಾಜಕಾರಣಿ ಎಚ್ ಪಿ ಮಂಜುನಾಥ್. ಇಂತಹ ಹೇಳಿಕೆಗಳು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದಲ್ಲಿ ಮರುಕಳಿಸದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಅಲ್ಲಿನ ಪ್ರಮುಖರದ್ದು, ಅಲ್ಲಿನ ನಾಯಕರದ್ದು, ಅಲ್ಲಿನ ಮುಖಂಡರದ್ದು. ಇದು ನಿಮಗೆ ಮುಂದಿನ ದಿನಗಳಲ್ಲಿ ಕಷ್ಟಕರ ತರುವಂತಹ ದಿನ ಬರು ಬರಬಹುದು, ಯೋಚನೆಯಲ್ಲಿಟ್ಕೊಳ್ಳಿ. ಇದು ಕೇವಲ ಎಚ್ ಪಿ ಮಂಜುನಾಥ್ ಮಾಡಿದಂತಹ ಹೇಳಿಕೆಗಳಲ್ಲ, ಕೆಲವೊಂದಷ್ಟು ಕ್ರಿಮಿಗಳು ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿದೆ. ಆ ಅಡಿಯಲ್ಲಿರುವ ಕ್ರಿಮಿಗಳನ್ನೆಲ್ಲ ಕೀಳುವ ಕೆಲಸವನ್ನ ಪ್ರಮುಖರು ಮಾಡಬೇಕಾದಂತಹ ಸ್ಥಿತಿಯಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಒಳಗೊಂಡಂತೆ. ಸಿದ್ದರಾಮಯ್ಯನವರು ಕೂಡ ಈ ಕ್ರಿಮಿಗಳನ್ನು ತೆಗೆಯುವ ಕೆಲಸಕ್ಕೆ ಮುಂದಾಗಬೇಕಾಗಿದೆ. ನಾಡಿನ ಮುಖ್ಯಮಂತ್ರಿ, ಅವರ ಮೇಲೆ ಅಪಾರವಾದ ಗೌರವವನ್ನು ಹೊಂದಿದ್ದೇವೆ. ಆದರೆ ಇಂತಹ ಹೇಳಿಕೆಗಳು ಬಂದಾಗ ನೀವು ಇದನ್ನ ಸಹಿಸ್ಕೊಳ್ಬೇಡಿ, ಇದನ್ನ ಸುಮ್ಮನೆ ನೋಡಬೇಡಿ. ಏನಿದೆಲ್ಲ ಆ ಮನುಷ್ಯ ಆಕ್ಟಿಂಗ್ ಮಾಡೋದು ನೋಡಿದ್ರೆ ಸಿಟ್ಟು ಬರಬೇಕು. ಮಾಡ್ತೀರೇನ್ರಿ? ಆಜಾನ್ ಬೆಳಿಗ್ಗೆ ಕೂಗ್ತಾರಲ್ಲ, ಅದನ್ನ ಕಿರ್ಚ್ ತೋರಿಸ್ರಿ, ಮಾಡಿ ತೋರಿಸ್ರಿ, ತೋರಿಸ್ತಾರೆ ನಿಮ್ಗೇನು ಅಂತ ತೋರಿಸ್ತಾರೆ, ಬುದ್ಧಿ ತೋರಿಸ್ತಾರೆ ಅವ್ರದ್ದು.
ತಲೆ ತಲೆ ತೆಗಿತೀನಿ ಅಂತ ಫತ್ವ ಹೊರಡಿಸ್ತಾರೆ. ತೆಗಿರಿ, ಹತ್ತು ಲಕ್ಷ ಕೊಡ್ತೀವಿ ಅವ್ನು ತಲೆ ತೆಗೆದ್ರೆ ಅಂತ. ತಲೆಯಲ್ಲಿ ಇಟ್ಕೊಳ್ಳಿ, ನೀವು ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರನೋ ಯಾವುದೋ ಒಂದು ಸಮಾಜವನ್ನ ಓಲೈಸ್ಕೊಳ್ಳೋಕ್ಕೋಸ್ಕರ ಒಂದು ದೇವರನ್ನ ಟೀಕಿಸುವ ಮಟ್ಟಕ್ಕೆ ಇಳಿಯಬೇಡಿ. ಇದಿಷ್ಟೇ. ಇದು ನಿಮಗೆ ಕಿವಿ ಮಾತು ಕೊಡ್ತಾ ಇರೋದು. ಇದು ಯಾವುದೇ ಆಕ್ರೋಶದ ವಿಡಿಯೋ ಅಲ್ಲ, ಏನೂ ಅಲ್ಲ. ಒಬ್ಬ ಪತ್ರಕರ್ತನಾಗಿ ಪತ್ರಕರ್ತನ ಕೆಲಸವನ್ನ ಮಾಡ್ತಾ ಇದ್ದೇನೆ. ನೀವು ಮಾಡಿದ ತಪ್ಪನ್ನ ತೋರಿಸ್ತಾ ಇದ್ದೇನೆ. ಇನ್ನ ನಿಮ್ಮಿಷ್ಟ, ನಾನು ಇದೇ ಮಾಡೋದು, ನನಗೆ ನನ್ನ ನಾನು ಮಾಡಿದ್ದೆ ಸರಿ ಅಂತ ಅನ್ಸಿದ್ರೆ ನಿಮ್ಮಿಷ್ಟ, ತಪ್ಪಾಗಿದೆ ಅಂತ ಅನ್ಸಿದ್ರೆ ಕ್ಷಮೆಯನ್ನ ಕೇಳಿ. ನಮಗಲ್ಲ, ಸಕಲ ಹಿಂದೂ ಸಮಾಜಕ್ಕೆ ಕ್ಷಮೆಯನ್ನ ಕೇಳಿ, ರಾಮನ ಹತ್ರ ಕ್ಷಮೆಯನ್ನ ಕೇಳಿ. ನೀವು ಮಾಡಿದ ತಪ್ಪನ್ನ ರಾಮ ಕ್ಷಮಿಸಬಹುದೇನೋ, ಆದರೆ ಹಿಂದೂ ಸಮಾಜ ಕ್ಷಮಿಸಲ್ಲ.